ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪೂರು. ಕೊಪ್ಪಳ ಜಿಲ್ಲೆಯಲ್ಲಿ ಈ ಬಾರಿ ಮುಂಗಾರು ಪೂರ್ವ ಮಳೆ ಭಾರೀ ಭರ್ಜರಿ ಮಳೆಯಾಗಿದೆ. ಮಳೆಯಿಂದ ಖುಷಿಯಾಗಿಕೊಂಡಿರುವ ರೈತ ಈಗ ಬಿತ್ತನೆ ಕಾರ್ಯವನ್ನು ಸಂಪೂರ್ಣವಾಗಿ ಮುಗ್ತಾನೆ. ಬಹುತೇಕ ಬಿತ್ತನೆ ಕಾರ್ಯ 90% ಮುಗಿದಿದೆ. ಈ ಮಧ್ಯೆ ಮುಂಗಾರು ಪೂರ್ವದಲ್ಲಿ ರೈತ ಒಂದಿಷ್ಟು ಹೆಸರು ಬೆಳೆಯನ್ನು ಬೆಳಿತಾನೆ. ಅದರಲ್ಲಿ ಎರೆಭೂಮಿ ಪ್ರದೇಶದಲ್ಲಿ ಒಂದು ಬೆಳೆಯನ್ನು ಮುಂಗಾರು ನಲ್ಲಿ ಹೆಸರನ್ನು ಬೆಳೆದು ನಂತರ ಹಿಂಗಾರು ಬೆಳೆಯನ್ನು ಬೆಳೆಯುವಂಥ ವಾಡಿಕೆ ಇದೆ. ಈ ಬಾರಿ ಮುಂಗಾರು ಪೂರ್ವ ಭಾರೀ ಮಳೆಯಾಗಿರುವಂಥ ಹಿನ್ನೆಲೆಯಲ್ಲಿ ರೈತ ಒಂದಿಷ್ಟು ಖುಷಿಕೊಂಡು ಕೊಪ್ಪಳ ಜಿಲ್ಲೆಯ ಕುಕನೂರು, ಯಲಬುರ್ಗಾ ಮತ್ತು ಕುಷ್ಟಗಿ ತಾಲೂಕಿನಲ್ಲಿ ಸುಮಾರು 15,111 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಬೇಕಾಗಿತ್ತು. ಈ ಸಲ 18,948 ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರನ್ನು ಬೆಳೆದಾನೆ. ಇದು ಒಂದಿಷ್ಟು ಆರಂಭದಲ್ಲಿ ಉತ್ತಮವಾಯಿತು. ಆದರೆ ನಿರಂತರ 15 ದಿವಸ ಮಳೆ ಬಂದಿರುವಂಥ ಕಾರಣಕ್ಕಾಗಿ ಹೆಸರು ಬೆಳೆ ಸಂಪೂರ್ಣವಾಗಿ ಹಾಳಾಗುವಂಥ ಸ್ಥಿತಿ ಇದೆ. ಇದಕ್ಕೆ ಏನು ಹಳದಿ ರೋಗ ಬಂದು ಆ ಬೆಳೆ ನಾಶವಾಗ್ತಾ ಇದೆ ಅಂತ. ಜೊತೆಗೆ ಇದಕ್ಕೆ ಇದು ಮುಖ್ಯವಾಗಿ ಇಲ್ಲಿ ಆ ಬೆಳೆಯನ್ನು ತೆಗೆಯಲೇಬೇಕಾಗಿರುವಂಥ ಅನ್ನೋದೇ. ಆದರೆ ರೈತನಿಗೆ ಒಂದಿಷ್ಟು ಬೀಜದ ಸಮಸ್ಯೆ ಇದೆ. ಒಂದು ಸರ್ವೆಯಲ್ಲಿ ನಂಬರ್ನಲ್ಲಿ ಕೊಟ್ಟಿರುವಂಥ ಬೀಜಕ್ಕೆ ಬೀಜ ಏನು ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಟ್ಟಿರುವಂಥ ಬೀಜನ ಮತ್ತೆ ಅದೇ ರೈತನಿಗೆ ಅದೇ ಸರ್ವೆ ನಂಬರದಲ್ಲಿ ಬೀಜವನ್ನು ಕೊಡದೇ ಇರುವಂಥ ಕಾರಣಕ್ಕಾಗಿ ಈಗ ಆತ ಪರ್ಯಾಯ ಬೆಳೆಯನ್ನು ಬೆಳೆಯಲು ಸಹ ಬೇರೆ ರೀತಿಯ ಬೆಳೆಯನ್ನು ಮತ್ತು ಸರ್ವೆ ನಂಬರ್ ಅಂತ ತೆಗೆದುಕೊಂಡು ಬೀಜವನ್ನು ಬಿತ್ತಬೇಕಾಗಿದೆ. ಈಗಾಗಲೇ ಒಂದು ಪ್ರತಿ ಎಕರೆಗೆ ಸುಮಾರು 10,000 ರಿಂದ 15,000 ರೂಪಾಯಿ ಖರ್ಚು ಮಾಡಿರುವಂಥ ರೈತ ಈಗ ಹೆಸರನ್ನು ಬೆಳೆದು ಅದು ನಾಶವಾಗಿರುವಂಥ ಕಾರಣಕ್ಕಾಗಿ ಈಗ ಮುಂದೇನು ಮಾಡಬೇಕು ಅನ್ನುವಂಥ ಚಿಂತೆಯಲ್ಲಿದ್ದಾನೆ. ಈಗಾಗಲೇ ಏನು ಹೆಸರು ಬೆಳೆಯ ಬಿತ್ತನೆ ಅವಧಿ ಜೂನ್ 15ಕ್ಕೆ ಮುಗಿದಾಗಿದೆ. ಮುಂದೆ ಈ ದಿನದಲ್ಲಿ ಬೇರೆ ಮೆಕ್ಕೆಜೋಳನೋ ಅಥವಾ ಬೇರೆ ಬೆಳೆಯನ್ನು ಬೆಳೆಯಬೇಕು. ಆದರೆ ಬೀಜದ ಸಮಸ್ಯೆ ಉಂಟಾಗಿದೆ. ಈ ಕಾರಣಕ್ಕಾಗಿ ಏನು ರೈತ ಹೇಳ್ತಾ ಇರೋದಂದರೆ ಅಧಿಕ ಮಳೆ ಆಗಿರುವಂಥ ಕಾರಣಕ್ಕಾಗಿ ಬೆಳೆ ನಾಶವಾಗಿದೆ. ಇದಕ್ಕೆ ನಾವು ಒಂದಿಷ್ಟು ಏನು ಸರ್ಕಾರದಿಂದ ಪರಿಹಾರ ಕೊಡಬೇಕು ಮತ್ತು ಸರ್ವೆ ಸಮೀಕ್ಷೆ ಮಾಡಬೇಕನ್ನೋದು ರೈತನ ಆಗ್ರಹವಾಗಿದೆ.
ಈ ವರ್ಷ ಮಳೆಗಾಲ ಭಾರಿ ಚಲೋ ಆಗೈತ್ರಿ ಸರ. ಮಳೆಗಾಲ ಚಲೋ ಆಗೈತೆ ಅಂತೇಳಿ ಎಲ್ಲರೂ ರೈತರು ಬಿತ್ತಿದ್ರು. ಬಿತ್ತಿದ ಮೇಲೆ ಏನಾಗ್ಬಿಡ್ತು, ಮಳೆ ಅಂಕ ಕಂಟಿನ್ಯೂ ಬಿಡಲೇ ಇಲ್ಲ. ಮಳೆ ವಿಪ್ರೀತ ಮಳೆಯಾಗಿ ಹೊಳ್ಳಿ ಪೀಕ್ ಎಲ್ಲ ರೆಪ್ಪೆ ಹಾಕಿದಂಗೆ ಹಾಕಿ ಹೊಳ್ಳಿ ಹುಟ್ಟಲೇ ಇಲ್ಲ ಸರ್ ಅದು. ಹೊಳ್ಳಿ ಮತ್ತೆ ಹೊಳ್ಳಿ ಬೀಜ ತೊಗೊಂಬಂದು ಬಿತ್ಬೇಕಂದ್ರೆ ರೈತ ಸಂಪರ್ಕನ್ಯಾಗ ಬೀಜ ಇಲ್ಲ ಏನು ಸರ. ಹೊಳ್ಳಿ ಮತ್ತೆ ಹೊಳ್ಳಿ ನಾವು ಈ ಇನ್ನೊಂದಿಷ್ಟು ಹೊಲದಪ್ಪ ಬಿತ್ತಬೇಡ ತತಿ ಐತೆ ಅಂತಂದ್ರೆ ಇದು ಕೆಂಪಾಗ್ಬಿಡ್ತ್ರಿ ಸರ್ ಭೂಮಿ ಎಲ್ಲ, ನೀರು ನಿಂತ್ಕೊಂಬಿಟ್ಟವು. 15 ದಿವಸ ವಿಪರೀತ ಮಳೆ ಏಕ ಶುರು ಐತಿ ಏನು ರೀ. ಎಲ್ಲ ರೈತರು ಬಂದ್ರೂ ಹೊಲ ಸುಮ್ಮನೆ ಬದುನೆ ನಿಂದಿರ್ಬೇಕು, ಹೊಳ್ಳಿ ವಾಪಸ್ ಹೋಗ್ಬೇಕು ರೀ ಸರ್.
ಅದು ಹುಟ್ಟಿದ್ವೆಲ್ಲ ಕೆಂಪಾಗ್ಯಾವ.
ಎಲ್ಲ ಹುಟ್ಟಿದ ಕೆಂಪಾಗ್ಬಿಟ್ಟವು ಸರ್, ಏನೂ ಇಲ್ಲ ಈಗ ಏನು ಸರ್. ಅವು ಬರ್ತಾವಿಲ್ಲ, ಗ್ಯಾರಂಟಿ ಇಲ್ಲ ಸರ್ ಅವು ಇನ್ನೂ ಒಟ್ಟಾರೆ.
ಈ ಮಧ್ಯೆ ಏನು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರನ್ನು ಕೇಳಿದಾಗ ಇದಕ್ಕೆ ಏನು ಬೆಳೆಗೆ ಯೆಲ್ಲೋ ಮೊಸಾಯಿಕ್ ಎಂಬ ರೋಗ ಬಂದಿದೆ, ಈ ರೋಗದಿಂದ ಬೆಳೆ ಹಾಳಾಗಿದೆ ಅನ್ನೋದನ್ನು ಅವರು ಒಪ್ಕೊಳ್ತಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಹೇಳೋದಂತೇಳಿದರೆ ಒಂದಿಷ್ಟು ಉಸುಕು ಪ್ರದೇಶದಲ್ಲಿ ನೀರು ಹಿಡಿದು ಬೆಳೆ ಹಾನಿಯಾಗಿದೆ ಅಂತ ಒಂದು ಕಡೆಯಾಗಿದ್ದರೆ, ಇನ್ನೊಂದು ಹೇಳೋದಂದರೆ ಬೇರೆ ಬೇರೆ ಒಂದೇ ಬೆಳೆಯನ್ನು ಅದೇ ಭೂಮಿಯಲ್ಲಿ ಹಾಕಿರುವಂಥ ಕಾರಣಕ್ಕಾಗಿ ಆಗಿದೆ. ಜೊತೆಗೆ ಇಲ್ಲಿ ಯೆಲ್ಲೋ ಮ್ಯಾಜಿಕ್ ರೋಗ ಬೇರೆ ಬೇರೆ ಕಾರಣಕ್ಕಾಗಿ ಬಂದಿರುವಂಥ ಕಾರಣಕ್ಕಾಗಿ ಮತ್ತು ಬೀಜೋಪಚಾರ ಮಾಡದೇ ಇರುವಂಥ ಕಾರಣಕ್ಕಾಗಿ ಈಗ ಬೆಳೆ ನಾಶವಾಗಿದೆ.
ಪೂರ್ವ ಮುಂಗಾರಿನಲ್ಲಿ ವಿಶೇಷವಾಗಿ ಹೆಸರು ಸುಮಾರು 18,000 ಹೆಕ್ಟರ್ನಲ್ಲಿ ಬಿತ್ತನೆ ಆಗಿದೆ. ಈ ಸರಿ ಮಳೆ ಸ್ವಲ್ಪ ಜಾಸ್ತಿ ಆಗಿದ್ದಕ್ಕೆ ಅಲ್ಲಲ್ಲಿ ಸ್ವಲ್ಪ ನಮ್ಮಲ್ಲಿ ಯೆಲ್ಲೋ ಮೊಸಾಯಿಕ್ ಅಂತೇಳಿ ಹೆಸರಿನಲ್ಲಿ ಒಂದು ರೋಗ ಬರ್ತಾ ಇದೆ, ಅದು ವೈರಸ್ ರೋಗ. ಅದರಿಂದ ನಾವು ಈಗಾಗಲೇ ಕೃಷಿ ವಿಶ್ವವಿದ್ಯಾಲಯ ತಜ್ಞರಿಗೆ ಒಂದು ತಂಡ ಮಾಡಿ ಕಳಿಸಿದ್ವಿ. ಮತ್ತು ಅವರು ರೆಕಮೆಂಡೇಷನ್ ಪ್ರಕಾರ ಒಂದು ಬೀಜೋಪಚಾರ ಮಾಡಬೇಕಿತ್ತು, ಕೆಲವು ರೈತರು ಬೀಜೋಪಚಾರ ಮಾಡಿಲ್ಲ. ಮತ್ತು ಎರಡನೇದು, ಪ್ರತಿ ಸರಿ ಎಲ್ಲಿ ಹೆಸರು ಬೆಳೀತಾರೆ ಮತ್ತು ಅಲ್ಲೇ ಹೆಸರು ಬೆಳೀತಾ ಇದ್ದಾರೆ, ಅದರಿಂದ ಅದು ಒಂದು ಕಾರಣ. ಅಂದರೆ ಅದು ಭೂಮಿನಲ್ಲಿ ವೈರಸ್ ಉಳಿದು ಬರ್ತಾ ಇದೆ. ಅದಕ್ಕೆ ಈ ರೈತರು ತಕ್ಷಣ ನಾವೇನು ಹೇಳಿದ್ವಿ ಅಂದರೆ, ಅದು ಎಲ್ಲಿ ಎಲ್ಲೋ ಬಂದಿದೆ ಅದನ್ನು ಕಿತ್ತು ಅದನ್ನು ಅವರು ಡಿಸ್ಟ್ರಾಯ್ ಮಾಡುವ ಅಂದರೆ ಮಾಡಬೇಕು. ಎರಡನೇದು ಇಮಿಡಾಕ್ಲೋಪಿಡ್ ಒಂದು ಔಷಧ ಇದೆ, ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ನಾವು ಕೊಡ್ತಾ ಇದ್ವಿ. ಅದನ್ನು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಮತ್ತು ಇನ್ನೂ ಕೆಲವು ಕಡೆ ಎಲ್ಲಿ ಉಸುಗಿನ ಜಮೀನಿದ್ದಾವೆ ಅಲ್ಲಿ ಸ್ವಲ್ಪ ಹೆಚ್ಚಿಗೆ ತೇವಾಂಶದಿಂದ ಬೆಳೆ ಕುಂಠಿತ ಆಗಿದೆ ಅಂತೇಳಿ ನಮ್ಗೆ ವರದಿ ರೈತರು ಕೊಡ್ತಾ ಇದ್ದಾರೆ. ಅದಕ್ಕೆ ಈಗ ನಾವು ಒಂದು ತಂಡ ಮಾಡಿ ಕಳಿಸಿ ಎಷ್ಟು ನಿಜವಾದ ಎಕರೇಜ್ನಲ್ಲಿ ಅದು ಆ ಥರ ಸಮಸ್ಯೆ ಆಗಿದೆ ಅದನ್ನು ವರದಿ ಕೊಡೋಕ್ಕೆ ಈಗ ನಾನು ಹೇಳಿದ್ದೀನಿ.
ಸರ್, ಬೀಜ ಏನು?
ಬೀಜದ ಹೆಸರಿಂದೇನು ನಮ್ಮ ಸದ್ಯ ಒಂದು 400 ಕ್ವಿಂಟಲಲ್ಲಿ 360 ಕ್ವಿಂಟಲ್ ಮಾರಾಟ ಆಗಿತ್ತು. ಬಿತ್ತನೆ ಬೀಜದ ಯಾವುದೂ ಸಮಸ್ಯೆ ಇದ್ದಿಲ್ಲ. ಬಟ್ ಈಗ ಹೆಸರು ತೆಗೆದು ಬೇರೆ ಬಿತ್ತನೆ ಬೀಜ ಮಾಡೋಕ್ಕೂ ನಾವು ಕೊಡ್ತೀವಿ. ಅಂದರೆ ಮೆಕ್ಕೆಜೋಳ ಇರ್ಬೋದು, ಸಜ್ಜೆ, ಹೆಸರು ಇಲ್ಲ.
ಅಂದರೆ ಹೆಸರು ಕೊಡೋದಿಲ್ಲ.
ಹೆಸರು ಈಗ ಬಿತ್ತನೆ ಬೀಜ ಅಂದರೆ ಸೀಸನ್ ಮುಗಿದೋಗಿದೆ. ಅವರು ಯೂನಿವರ್ಸಿಟಿ ರೆಕಮೆಂಡೇಶನ್ ಜೂನ್ 15 ಕೊನೆ ದಿನ ಇತ್ತು. ಇನ್ನೆಷ್ಟು ಬಿತ್ತಿದ್ರು ಮತ್ತು ಬೇರೆ ಬೇರೆ ಈಗ ಅದು ಹೆಸರು ಅನುಕೂಲ ಆಗಲ್ಲ ಅಂತೇಳಿ ಹೆಸರು ಬಿಟ್ಟು ಬೇರೆ ಬೀಜಗಳು ಈಗ ರೈತ ಸಂಪರ್ಕಕ್ಕೆ ಲಭ್ಯವಿದೆ, ರೈತರು ತಗೊಂಡು ಹೋಗ್ಬೋದು. ಒಂದು ನಂದು ಮನವಿ ಅಂದ್ರೆ ಅದೇ ಸರ್ವೆ ನಂಬರ್ಗಿನ ಬೇರೆ ಸರ್ವೆ ನಂಬರ್ಗೆ ತಗೊಂಡು ಕೊಡು, ಬಟ್ ಬಿತ್ತದ ಅಲ್ಲೇ ಬಿತ್ತಲ ಅವರು. ಬಟ್ ಏನಾಗ್ತದೆ ಅಲ್ಲಿ ಆನ್ಲೈನಲ್ಲಿ ಎಂಟ್ರಿ ಆದಾಗ ಒಂದೇ ಸೀಸನ್ಗೆ ಎರಡು ಕೊಡ್ಬೇಕಂದ್ರೆ ಸ್ವಲ್ಪ ಮತ್ತೆ ಟೈಮ್ ತಗೊಂಡು, ಅದಕ್ಕೋಸ್ಕರ ಬೇರೆ ಬೀಜ ತಗೊಂಡು ಹೋಗೋಕ್ಕೆ ಮನವಿ ಮಾಡಿ.
ಈ ಕಾರಣಕ್ಕಾಗಿ ಈಗ ರೈತರು ಬೇರೆ ಮೂಲದಿಂದ ಒಂದಿಷ್ಟು ಬೆಳೆಯನ್ನು ಬೀಜವನ್ನು ಖರೀದಿಸಬಹುದು, ಬೇರೆ ಸರ್ವೆ ನಂಬರ್ ಕೊಟ್ಟು ರೈತನಿಗೆ ಬೀಜವನ್ನು ಕೊಡ್ತಾರೆ. ಆದರೆ ಈಗಾಗಲೇ ಕೊಪ್ಪಳ ಜಿಲ್ಲೆಯಲ್ಲಿ ಏನು 440 ಕ್ವಿಂಟಾಲ್ ಹೆಸರು ಬೆಳೆಯ ಒಂದಿಷ್ಟು ಗುರಿ ಇತ್ತು. ಅದಕ್ಕಾಗಲೇ ಸುಮಾರು 368 ಕ್ವಿಂಟಾಲನ್ನು ಬೀಜ ಐತೆ ಮತ್ತು ಇಲ್ಲಿ ಅವಧಿ ಮುಗಿದಿರೋದಕ್ಕಾಗಿ ಬೇರೆ ಕಡೆ ಅದನ್ನು ವರ್ಗಾಯಿಸಲಾಗಿದೆ. ಈಗ ಹೆಸರು ಬೆಳೆ ಸಿಗ್ತಾ ಇಲ್ಲ, ಬೇರೆ ಬೆಳೆಯನ್ನು ಬೆಳಿಬೇಕಂದ್ರೂ ಸಹ ಒಂದಿಷ್ಟು ಸಮಸ್ಯೆ ಇದೆ. ಆದರೆ ಇದಕ್ಕೆ ಪರಿಹಾರ ಕಂಡುಕೋಬೇಕಂತ ಅನ್ನೋದು ಒಂದು ಕಡೆ ಆಗಿದೆ. ಒಂದು ಕಡೆ ರೈತನಿಗೆ ಬೆಳೆ ಒಂದಿಷ್ಟು ಮಳೆ ಆಗಿ ಖುಷಿಗೊಂಡಿದ್ದ ಒಂದು ಕಡೆ ಆಗಿದ್ದರೆ, ಒಂದು ರೈತನಿಗೆ ಈ ರೀತಿಯ ಅಧಿಕ ಮಳೆ ಆಗಿರುವ 15 ದಿನ ನಿರಂತರವಾಗಿರೋ ಮಳೆ ಇರೋದು ಮತ್ತು ಅಧಿಕ ಮಳೆ ಆಗಿರ್ಬೋದು ರೈತನಿಗೆ ಸಂಕಷ್ಟ ಉಂಟು ಮಾಡಿದೆ. ಈ ಕುರಿತು ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಮತ್ತೊಮ್ಮೆ ಸರ್ವೆ ಮಾಡಿಕೊಂಡು ರೈತನಿಗೆ ಬರಬೇಕು. ಸರ್ಕಾರ ಸಹ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡಿಕೊಂಡು ರೈತನ ನೆರವಿಗೆ ಬರಬೇಕೆನ್ನುವುದು ಇಲ್ಲಿ ರೈತರ ಆಗ್ರಹವಾಗಿದೆ. Sharanappa Bachlapur, News 18 Koppal.